ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯರಾಜ್. ಸ್ನೇಹಿತರೆ, nammane yuvarani ಧಾರಾವಾಹಿಯ ಸಾಕೇತ್ ಪಾತ್ರದ ಮೂಲಕ ಜನಮನ ಗೆದ್ದಿದ್ದಂತಹ ನಟ ನಮ್ಮ ಜೊತೆಗಿದ್ದಾರೆ. ಸೊ ಅವ್ರು ಯಾರು ಅಂತ ನಿಮಗೆ ಈಗಾಗಲೇ ಗೊತ್ತಾಗಿರುತ್ತೆ. ಈಗ prema kavya ಅನ್ನುವಂತಹ ಒಂದು ಹೊಸ ಧಾರಾವಾಹಿ ಆಗಸ್ಟ್ 4ರಿಂದ ಕಲರ್ಸ್ ಕನ್ನಡ ವಾಹಿನಿಯಲ್ಲೇ ಪ್ರಸಾರವಾಗ್ತಾ ಇದೆ, ರಾತ್ರಿ 6:30ಗೆ. ಸದ್ಯಕ್ಕೆ ಅವ್ರು ನಮ್ಮ ಜೊತೆಗಿದ್ದಾರೆ, ಮಾತಾಡಿಸ್ತಾ ಹೋಗೋಣ ಬನ್ನಿ. ರಾಘವ್ ಅವರೇ, ಫಸ್ಟ್ಲಿ ಕಂಗ್ರ್ಯಾಚುಲೇಷನ್ಸ್. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಮತ್ತೆ ಸೀರಿಯಲಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ, ಎಷ್ಟು ಖುಷಿ ಇದೆ ಅಂತ?
Thank you so much and thank you ನಿಮ್ಮ ಒಂದು ಸಮಯ ನಾನು ಕೊಟ್ಟಿರೋದಕ್ಕೆ. ಕಲರ್ಸ್ ಕನ್ನಡಲ್ಲಿ ಮತ್ತೆ ವಾಪಸ್ ಬರ್ತಿರೋದು ತುಂಬಾ ಖುಷಿ ಇದೆ. ಯಾಕಂದರೆ ಆಫ್ಟರ್ nammane yuvarani's huge success, ಒಂದು 2.5-3 years gap ಆಗಿತ್ತು. ನಾನು ಬೇರೆ ಒಂದು ಭಾಷೆಯಲ್ಲಿ ಒಂದು ಅಭಿನಯಿಸ್ತಿದ್ದೆ. ಸೊ ಈಗ ಮತ್ತೆ ಕಲರ್ಸ್ ಕನ್ನಡದಲ್ಲೇ ಒಂದು ಒಳ್ಳೆ ಕಥೆಯ ಮೂಲಕ ಒಬ್ಬ ಕಥಾನಾಯಕನಾಗಿ ಬರ್ತಿರೋದು ತುಂಬಾ ಖುಷಿ ಇದೆ. ಆ್ಯಂಡ್ ಒಂದು ಹೊಸ ಪಾತ್ರ ಇದು. ಲೈಕ್ ಸಾಕೇತ್ ಅಂದರೆ ಅವರು ತುಂಬ ಸೈಲೆಂಟು, ತುಂಬ ಒಂದು ಸೌಮ್ಯ ಸ್ವಭಾವದವರು. ಬಟ್ ಇದು ಕಂಪ್ಲೀಟ್ ಅದಕ್ಕೆ ತದ್ವಿರುದ್ಧವಾದಂಥ ಪಾತ್ರ. ಖುಷಿ ಇದೆ. ಇಲ್ಲಿವರೆಗೂ ನಾನು ಮಾಡದೇ ಇರೋವಂಥ ಪಾತ್ರ ಇದು. ಜನ ಇದನ್ನು ಹೇಗೆ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋದನ್ನು ಕಾದು ನೋಡಬೇಕು.
ಓಕೆ, ಸೊ ಸಾಕೇತ್ ಪಾತ್ರ ತುಂಬ ಮೃದುವಾಗಿತ್ತು, ಆ್ಯಕ್ಚುಲಿ ಸಾಫ್ಟ್ ಕ್ಯಾರೆಕ್ಟರ್. ಇಲ್ಲಿ ನೋಡಿದ್ರೆ ತುಂಬ ರಫ್ ಆ್ಯಂಡ್ ಟಫ್ ಆಗಿ ಕಾಣಿಸ್ಕೊಂಡಿದ್ದೀರಾ ಪ್ರೋಮೋದಲ್ಲೆಲ್ಲ ನೋಡುವಾಗ. ಸೊ ಇದನ್ನು ಯಾವ ರೀತಿ ಜನ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ ನಿಮಗೆ ಅಂತ?
ಖಂಡಿತವಾಗ್ಲೂ ನಮ್ಮ ಜನ ಯಾವುದೇ ಒಂದು ಪಾತ್ರನ ನಾವು ಚೆನ್ನಾಗಿ ನಿಭಾಯಿಸಿದ್ರೆ, ಅದನ್ನು ಅವ್ರಿಗೆ ಒಂದು ಒಳ್ಳೆ ಪ್ರೆಸೆಂಟೇಷನ್ ಮೂಲಕ ತೋರಿಸಿದ್ರೆ, ಆ ಪಾತ್ರದ ಒಂದು ನಿಜವಾದ ಒಂದು ಇಂಟೆನ್ಷನ್ ಏನು ಅನ್ನೋದು ಅವ್ರಿಗೆ ಅರ್ಥ ಆದರೆ ಯಾವುದೇ ಪಾತ್ರನಾದರೂ ಪ್ರೀತಿಸ್ತಾರೆ. ಈಗ ನೆಗೆಟಿವ್ ಪಾತ್ರ ಮಾಡಿದ್ರು, ಈಗ ಫಾರ್ ಎಕ್ಸಾಂಪಲ್ ನನ್ನ ವೈಫೇ ಆಗಿರ್ಬೋದು, ಅವ್ರು ನೆಗೆಟಿವ್ ಕ್ಯಾರೆಕ್ಟರ್ಸ್ ಮಾಡ್ತಿದ್ದಾಗ ಎಷ್ಟೋ ಜನ ಬೈದರೂ ಕೂಡ ತುಂಬ ಜನ ಅವರ ಅಭಿನಯನ ಹೊಗಳಿ, ತುಂಬ ಚೆನ್ನಾಗಿ ನಿಭಾಯಿಸ್ತೀರಾ, ತುಂಬ ಚೆನ್ನಾಗಿ ಕಾಣಿಸ್ತೀರಾ, ತುಂಬ ಚೆನ್ನಾಗಿ ಮಾಡ್ತೀರಾ ಅಂತ ಹೇಳ್ತಾರೆ. ಸೊ ನಮಗೆ ಅಷ್ಟು ಅಪ್ರಿಸಿಯೇಷನ್ ನಮ್ಮ ಕನ್ನಡದ ಜನತೆಗಳು ನಮಗೆ ಕೊಟ್ಟಿದ್ದಾರೆ ಆಲ್ರೆಡಿ. ಸೊ ಅದೇ ಥರ ನನ್ನ ಪಾತ್ರನೂ ಕೂಡ ಆಕ್ಸೆಪ್ಟ್ ಮಾಡ್ತಾರೆ ಅನ್ನೋ ನಂಬಿಕೆ ಖಂಡಿತವಾಗ್ಲೂ ಇದೆ.
ಕರೆಕ್ಟ್. ಅದೇ ವೈಫ್ ವಿಷಯ ನೀವು ತೆಗೆದಿದ್ದಕ್ಕೆ ಈ ಪ್ರಶ್ನೆ. ಸೊ ಅವರು ಕೂಡ ಸೀರಿಯಲಲ್ಲೇ ಬ್ಯುಸಿ ಆಗಿದ್ದಾರೆ. ಸೊ ಆಲ್ಮೋಸ್ಟ್ ನೀವು ಕೂಡ ಹಿರಿತೆರೆಯಲ್ಲಿ ಕೂಡ ಪ್ರಯತ್ನ ಮಾಡಿದ್ರಿ, ಬಟ್ ಎಲ್ಲೋ ಒಂದು ಕಡೆ ಯಾಕೆ ಅಲ್ಲಿ ಕೈ ಹಿಡಿಲಿಲ್ಲ ಅಂತ ವಾಪಸ್ಸಿಗೆ ಸೀರಿಯಲಿಗೆ ಬರ್ತಿರೋದಾ, ಯಾವ ಕಾರಣ ಎಕ್ಸಾಕ್ಟ್ಲಿ ಅಂತ?
ಇಲ್ಲ, ಹಂಗಂತಲ್ಲ. ಹಿರಿತೆರೆಯಲ್ಲಿ ನಾನು ಹಿರಿತೆರೆಗೆ ಹೋಗಬೇಕು, ಕಿರಿತೆರೆ ಬಿಡಬೇಕು ಅಂತ ಯಾವತ್ತೂ ನಾನು ಹೋಗಿಲ್ಲ. ಈ ಕಿರಿತೆರೆಯಲ್ಲಿ ಮಾಡ್ತಾ ಮಾಡ್ತಾ ಕೆಲವೊಂದು ಪಾತ್ರಗಳ ಅವಕಾಶ ನನಗೆ ಹಿರಿತೆರೆಯಲ್ಲಿ ಬಂದಿದ್ರಿಂದ ನಾನು ಎರಡನ್ನೂ ನಿಭಾಯಿಸ್ಕೊಂಡು ಹೋದೆ. ಬಟ್ ಯಾವತ್ತೂ ನನಗೆ ಹಿರಿತೆರೆಯಲ್ಲೇ ಮಾಡಬೇಕು ಅನ್ನೋ ಇಂಟೆನ್ಷನ್ ನನಗೆ ಇದುವರೆಗೂ ಇಲ್ಲ, ಇವತ್ತಿಗೂ ಇಲ್ಲ. Because ಹಿರಿತೆರೆ ಅನ್ನೋದು 100ರಲ್ಲಿ ಒಬ್ರು ಕೈ ಹಿಡಿಯುತ್ತೆ ಅಥವಾ ಇಬ್ಬರು ಕೈ ಹಿಡಿಬೋದು. ಆ್ಯಂಡ್ ಕಿರಿತೆರೆ ಹಿರಿತೆರೆಗೆ ಏನು ಕಮ್ಮಿ ಇಲ್ಲ ಇವಾಗ. ಆ ಒಂದು ಪಾಪ್ಯುಲಾರಿಟಿ ಇರ್ಬೋದು, ಏನೇ ಇರ್ಬೋದು, ಅಲ್ಲಿ ಇಲ್ಲಿ ಎರಡು ಈಕ್ವಲ್ ಆಗಿ ಸಿಗ್ತಿದೆ. ಸೊ ನನಗೆ I am happy.
ಎಸ್, ಇನ್ನು ಆ್ಯಕ್ಚುಲಿ ನಾನು ಪ್ರಶ್ನೆ ಯಾಕೆ ಕೇಳಿದ್ದು ಅಂತ ಹೇಳಿದ್ರೆ, ಈಗ ಕಿರುತೆರೆಯಲ್ಲಿ ಸಾಕಷ್ಟು ಇನ್ನು ಮನೆ ಮನೆಗೆ ತಲುಪಿ ನಿಮ್ಮ ಪೊಟೆನ್ಷಿಯಲನ್ನು ಪ್ರೂವ್ ಮಾಡ್ಕೊಂಡ್ಮೇಲೆ, ಅಂದರೆ ಸ್ವಲ್ಪ ನಾವೀಗ ಪತ್ರಕರ್ತರಾಗಿ ಇವ್ರು ಸ್ವಲ್ಪ ಇನ್ನೂ ದೊಡ್ಡದಾಗಿ ಏನಾದರೂ ಮಾಡ್ಬೋದಲ್ಲ, ಸಿನಿಮಾದಲ್ಲಿ ಚೆನ್ನಾಗಿ ಇನ್ನೂ ಮಾಡ್ಬೋದಲ್ಲ ಅನ್ನೋ ಥರ ಒಂದು ಇಂಟೆನ್ಷನ್ ಇರುತ್ತೆ ಯಾವಾಗಲೂ. ಬಟ್ ವಾಪಸ್ ಅಂದರೆ ಕಿರುತೆರೆ ಬಂದ ತಕ್ಷಣ ಕಡಿಮೆ ಆಯಿತು ಅಂತಲ್ಲ, ಬಟ್ ಇನ್ನೂ ಬೆಟರ್ ಮಾಡ್ಬೋದು, ಇನ್ನೂ ಒಳ್ಳೆ ರೀತಿಯಲ್ಲಿ ಇವರು ಕಾಣಿಸ್ಕೋಬೇಕು ಅನ್ನೋದಷ್ಟೇ.
ಅದು ನಿಮ್ಮ ಪ್ರೀತಿ, ಅದು ನಿಮ್ಮ ಪ್ರೀತಿ, ಅದು ನನಗೆ ನಿಜವಾಗ್ಲೂ ಖುಷಿ ಆಗುತ್ತೆ.
<laughs>
ಬಟ್ ನನಗೆ ನಿಜವಾಗ್ಲೂ ಆ ಥರದ್ದು ಇಂಟೆನ್ಷನ್ ಇದುವರೆಗೂ ಇಲ್ಲ, ಹಿರಿತೆರೆಗೆ ಹೋಗಬೇಕು ಅನ್ನೋದು.
ಓಕೆ, ಸೊ ಇನ್ನು ಇವಾಗ ಈ ಪಾತ್ರದ ಬಗ್ಗೆ ನೋಡೋದಾದರೆ, ಈಗ ಪ್ರೋಮೋಸ್ ಎಲ್ಲ ಆಲ್ಮೋಸ್ಟ್ ಸಿನಿಮ್ಯಾಟಿಕ್ ಆಗಿ ಸಿನಿಮಾ ಥರನೇ ಕಾಣಿಸ್ತಾ ಇದೆ ಆಲ್ಮೋಸ್ಟ್. ಅಂದರೆ ಜೊತೆಗೆ ಈಗ ಯಾವುದೋ ಒಂದು ಸೀರಿಯಲ್ದು ರೀಮೇಕ್ ಅನ್ನುವಂತಹ ಒಂದು ಮಾತುಗಳು ಕೂಡ ಕೇಳಿ ಬಂತು. ಸೊ ಸಿಂಧು ಭೈರವಿ ತಮಿಳ್ ಸೀರಿಯಲ್ ರೀಮೇಕ್ ಆಯಿತು ಅಥವಾ ಇಲ್ವಾ?
ರೀಮೇಕ್ ಅಂತ ಹೇಳೋದಕ್ಕಾಗಲ್ಲ. ಕೆಲವೊಂದು ಕಥೆಯ ಒಂದು ಎಳೆಯನ್ನು ತಗೊಂಡು ಇಲ್ಲಿನ ನೇಟಿವಿಟಿಗೆ ಇಲ್ಲಿಗೆ ಹೇಗೆ ಬೇಕು, ನಮ್ಮ ಕನ್ನಡ ಆಡಿಯನ್ಸ್ಗೆ ಹೇಗೆ ಬೇಕು ಅದನ್ನು ಕಂಪ್ಲೀಟಾಗಿ ಅದನ್ನು ಚೇಂಜ್ ಮಾಡಿಕೊಂಡು ಮಾಡ್ತಿರೋ ಅಂಥದ್ದೊಂದು ಹೌದು. ಒಂದು ಎಳೆನ ತಗೊಂಡು ಮಾಡ್ತಿದ್ದಾರೆ, ಕಂಪ್ಲೀಟಾಗಿ ರೀಮೇಕ್ ಅಂತೂ ಅಲ್ಲ. Because ಕತೆ ಎಲ್ಲ ಒಂದೇ ಚಾನಲ್ದಾಗಿರೋದ್ರಿಂದ ಸೊ ಅದು ಸಾಮಾನ್ಯ ಅದು.
ಇನ್ನು ನಿಮ್ಮ ಪತ್ನಿಯವರು ಅವರು ಕೂಡ ಸೀರಿಯಲ್ ಮಾಡ್ತಾ ಇರ್ತಾರೆ. ಸೀರಿಯಲ್ ಇವಾಗ ಕಾಲ್ ಶೀಟ್ ಹೇಗಿರುತ್ತೆ ಅಂದರೆ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 9:30, ರಾತ್ರಿ 10 ಗಂಟೆ ಆ ಥರ. ಸೊ ಹೇಗೆ ಮಗು ಕೂಡ ಇದೆ, ಯಾವ ರೀತಿ ಟೈಮ್ ಮ್ಯಾನೇಜ್ ಮಾಡ್ತಾ ಇದ್ದೀರಾ ಇಬ್ರು? ಮಗು ಕೂಡ ಸಮಯ ಕೊಡಬೇಕಾಗತ್ತೆ, ನಿಮಗೆ ನೀವು ಸಮಯ ಕೊಟ್ಕೊಳ್ಬೇಕಾಗತ್ತೆ, ನಿಮ್ಮಿಬ್ಬರಿಗೂ ಸಮಯ ಕೊಟ್ಕೊಳ್ಬೇಕಾಗತ್ತೆ. ಯಾವ ರೀತಿ ಮ್ಯಾನೇಜ್ ಆಗ್ತಿದೆ ಅಂತ?
ಸೊ ಈಗ ನಾವು ಸ್ವಲ್ಪ ಸೀನಿಯರ್ಸ್ ಆಗಿರೋದ್ರಿಂದ ಕೆಲವೊಂದು ಮಾತಾಡಿಕೊಂಡು ಹೋಗುವಂಥ ಒಂದು ಅವಕಾಶ ನಮಗಿದೆ. ಸೊ ನಾನೇನು ಮಾಡ್ತೀನಿ ಅಂದರೆ, ಬೆಳಗ್ಗೆ ನಾನು ಮಗುನ ಸ್ಕೂಲಿಗೆ ಬಿಟ್ಟು ಆಮೇಲೆ ಶೂಟಿಂಗ್ ಹೋಗುವಂಥ ಒಂದು ವ್ಯವಸ್ಥೆನ ನಾನು ಮಾಡ್ಕೊಂಡಿದ್ದೀನಿ. ಅವಳಿಗೆ ಎವ್ರಿ ಡೇ ಬೇಗ ಶೂಟಿಂಗ್ ಮುಗಿಯುತ್ತೆ, ಲೈಕ್ ಒಂದು 6-7 ಆ ಥರ ಮುಗಿಸ್ಬಿಡುತ್ತೆ. ಬಂದಮೇಲೆ ಅವಳು ನೋಡ್ಕೋತಾಳೆ. ಸೊ ಈ ಮಧ್ಯದಲ್ಲಿ ನಮ್ಮ ಅತ್ತೆ ಮಾವ ಇದ್ದಾರೆ. ಸೊ ಅವರು ಮಗುನ ನೋಡ್ಕೋತಾರೆ. ನಮಗೆ ಅವರೇ ಒಂದು ಬಿಗ್ಗೆಸ್ಟ್ ಸಪೋರ್ಟ್. ಸೊ ಅವರಿಂದನೇ ನಾವು ಆರಾಮಾಗಿದ್ದೀವಿ, ಮಗುನ ಅವ್ರು ನೋಡ್ಕೊಳಕ್ಕೆ ಒಬ್ಬರಿದ್ದಾರೆ ಅಂತ.
ಸೊ ಇನ್ನು ನಿಮ್ಮಿಬ್ಬರ ವ್ಲಾಗ್ಸ್, ನಿಮ್ಮ ಮತ್ತು ಅಮೃತ ಅವ್ರದ್ದು ಸಿಕ್ಕಾಪಟ್ಟೆ ವೈರಲ್ ಆಗ್ತಿರುತ್ತೆ ಆಲ್ಮೋಸ್ಟ್. ನೀವು ಏನೇ ಮಾಡೋದು ಟ್ರಾವೆಲ್ ವ್ಲಾಗ್ಸ್ ಮಾಡ್ತಿರ್ತೀರ, ಆ ಥರದ್ದೆಲ್ಲ ಅದೊಂಥರ ನಿಮ್ಮ ಲೈಫ್ನ ಭಾಗವೇ ಆಗಿ ಹೋಗಿದೆ ಇವಾಗ. ಸೊ ಜನಗಳು ಅದಕ್ಕೆ ಪ್ರತಿಕ್ರಿಯೆ ಕೊಡೋದು ಅದನ್ನೆಲ್ಲ ನೋಡುವಾಗ ಎಷ್ಟು ಖುಷಿ ಆಗುತ್ತೆ ನಿಮಗೆ? ವ್ಲಾಗ್ಸ್ ಎಲ್ಲ ಪ್ಲ್ಯಾನ್ ಮಾಡ್ಕೋತೀರಾ ಫಸ್ಟೇ, ಅಂದರೆ ಹೇಗೆ ಇನ್ಸ್ಟೆಂಟಾಗಿ ಇರುತ್ತೆ ಕೆಲವೆಲ್ಲ, ಹೇಗೆ ಮಾಡ್ಕೋತೀರಾ ಅದನ್ನು ಅಂತ?
ಇಲ್ಲ, ಪ್ಲಾನಿಂಗ್ ಅಂತ ಏನೂ ಇರಲ್ಲ. ಕೆಲವೊಂದು ಮಾತ್ರ ಈಗ ಹೋಮ್ ಟೂರು ಅದೆಲ್ಲ ಹಳೆ ಮನೆಯೆಲ್ಲ ತೋರಿಸ್ಬೇಕಾದಾಗ ಅದು ಕೆಲವೊಂದು ರಿಸರ್ಚ್ ಮಾಡಿ ಅದನ್ನೆಲ್ಲ ಪ್ಲ್ಯಾನ್ ಮಾಡಿ ಮಾಡ್ತೀವಿ. ಇನ್ನು ಮಿಕ್ಕಿದ್ದೆಲ್ಲ ಜಸ್ಟ್ ಕ್ಯಾಶುವಲ್ ಆಗಿ ಮಾಡ್ತೀವಿ. ಬಟ್ ಇವಾಗ ಅದನ್ನು ಜಾಸ್ತಿ ಮಾಡೋಕ್ಕಾಗ್ತಿಲ್ಲ, ಇಬ್ಬರು ಬ್ಯುಸಿ ಇರೋದ್ರಿಂದ. Because ನಾವು ಯಾವುದೇ ಟೀಮ್ ಜೊತೆ ಒಂದು ಕೊಲಾಬ್ರೇಟ್ ಆಗಿಲ್ಲ. ಏನಿದೆ ನಾವೇ ಎಡಿಟ್ ಮಾಡೋದು, ನಾವೇ ಶೂಟ್ ಮಾಡೋದು, ಎಲ್ಲ ನಾವೇ ಮಾಡಿರೋದ್ರಿಂದ ಸೊ ನಮ್ಗೆ ಅಷ್ಟು ಟೈಮ್ ಇಲ್ಲ. ಸೊ ಬಟ್ ಜನ ವ್ಲಾಗ್ಸ್ ಮೂಲಕನೂ ಎಷ್ಟೋ ಜನ ನಮ್ಮನ್ನು ಕಂಡುಹಿಡಿಯೋರು ಇದ್ದಾರೆ. ಸೊ ಖುಷಿ ಆಗುತ್ತೆ.
ಈಗ ಮಹಾದೇವ್ ಮತ್ತು ಕಾವ್ಯ ಒಂದಾಗ್ತಾರ ಅನ್ನುವಂತಹ ಪ್ರಶ್ನೆಗೆ ನಾವು ಆಗಸ್ಟ್ 4ರ ತನಕ ಕಾಯಬೇಕಾಗುತ್ತೆ. ಅಲ್ಲಿಂದ ಸೀರಿಯಲ್ ಪ್ರೋಗ್ರೆಸ್ ಆಗ್ತಾ ಹೋಗುವಾಗ ಯಾವ ರೀತಿ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇರುತ್ತೆ ಅಂದರೆ, ಯೂಶ್ವಲಿ ನಾವೀಗ ಸೀರಿಯಲ್ ಅಂತ ಬಂದಾಗಲೇ ಅಲ್ಲೇ ಸುತ್ತ ಹೊಡಿತಿರುತ್ತೆ, ಆ ಥರದ್ದೆಲ್ಲ ಒಂದು ನಂಬಿಕೆ ಜನಗಳಿಗೆ ಆಲ್ರೆಡಿ.
ಹೌದು ಹೌದು.
ಬಟ್ ಇವಾಗ ಸ್ವಲ್ಪ ಚೇಂಜ್ ಆಗ್ತಾ ಇದೆ ಇವಾಗ ಬರ್ತಾ ಇರೋ ಸೀರಿಯಲ್ಸ್. ಬಟ್ ಇದು ಹೆಂಗಿರುತ್ತೆ, ಎಕ್ಸ್ಪೆಕ್ಟೇಷನ್ಸ್ ರೀಚ್ ಆಗುತ್ತಾ? Because ಜನ ತುಂಬ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಕೇಳ್ತಾರೆ.
ಮೊದಲಿನ ಥರ ಅಂದರೆ ಈಗ ಮೊದಲಾದರೆ ಒಂದು ವಾರ ಓಕೆ, ಅದು ಪರವಾಗಿಲ್ಲ, ಒಂದು ವಾರ ನೋಡಿದ್ರೆ ತೊಂದರೆ ಇಲ್ಲ, ಅಲ್ಲೇ ಇರುತ್ತೆ ಕತೆ ಅಂತ ಸುಮ್ಮನೆ ಆಗ್ಬಿಡ್ತಾರೆ ಒಂದೊಂದ್ಸಲ. ಬಟ್ ಈಗ ಹಂಗಿಲ್ಲ, ತುಂಬ ಟ್ರೆಂಡ್ ಚೇಂಜ್ ಆಗಿದೆ. ಆ ಟ್ರೆಂಡಿಗೆ ತಕ್ಕ ಹಾಗಿರುತ್ತೆ ಸೀರಿಯಲ್ ಹೇಗೆ ಅಂತ?
100% ಟ್ರೆಂಡಿಗೆ ತಕ್ಕಾಗೆ ಇರುತ್ತೆ. ಟ್ವಿಸ್ಟ್ ಆ್ಯಂಡ್ ಟರ್ನ್ ಅಂತೂ ತುಂಬಾ ಇದೆ ಇದರಲ್ಲಿ. ಆ್ಯಕ್ಚುಲಿ ನಿಜವಾಗ್ಲೂ ಹೊಗಳ್ಕೊಳ್ಳೋದು ಅಥವಾ ಹೇಳ್ಕೊಳ್ಳೋದು ಅಂತಲ್ಲ, ತುಂಬ ಸ್ವಲ್ಪ ಜಾಸ್ತಿನೇ ಇದೆ. ರೆಗ್ಯುಲರ್ ಸೀರಿಯಲ್ಸ್ಗಿಂತ ಸ್ವಲ್ಪ ಜಾಸ್ತಿನೇ ಇದೆ. ಸೊ ನೀವು ಒಂದು ವಾರ ಮಿಸ್ ಮಾಡಿದ್ರು ಕೆಲವೊಂದನ್ನು ಮಿಸ್ ಮಾಡ್ಕೋತೀರಾ ಅಂತಲೇ ಅರ್ಥ.
ಇನ್ನು ವೈಷ್ಣವಿ ಅವ್ರ ಜೊತೆಗೆ ಆ್ಯಕ್ಟ್ ಮಾಡ್ತಿರೋ ಅನುಭವ ಹೇಗೆ ಅನ್ನಿಸ್ತಾ ಇದೆ?
It's nice actually. ಅವಳು ನನ್ನ ಅಣ್ಣ ಅಂತ ಕರೀತಾಳೆ, ಬಟ್ ಸ್ಟಿಲ್ ನಾವಿಬ್ರು ಪೇರ್ ಆಗಿದ್ದೀವಿ. Because ಅವಳು nammane yuvarani, ನಾನು nammane yuvarani ಮಾಡಬೇಕಾದ್ರೆ ಅವಳು ಮಿಥುನ ರಾಶಿ ಮಾಡ್ತಿದ್ಲು. ಸೊ ಅಲ್ಲಿಂದನೂ ಅಣ್ಣ ಅಣ್ಣ ಅಂತಲೇ ಕರ್ಕೊಂಬರ್ತಿದ್ಲು. ಸೊ ಇಲ್ಲಿ ಬಂದಾಗಲೂ ಅವಳಿಗೆ ಆ ಅಭ್ಯಾಸ ಹಂಗೆ ಇದೆ. But still that's not a problem. Character ಅಂತ ಬಂದಾಗ ಕ್ಯಾಮ್ರಾ ಮುಂದೆ ನಿಂತಾಗ ಏನು ಕೊಡಬೇಕು ಅದನ್ನು ನಾವು ಕೊಟ್ಟರೆ ಸಾಕು.
ಕೊನೆಯದಾಗಿ, ಸೊ ಆಗಸ್ಟ್ 4ನೇ ತಾರೀಕಿಂದ 6:30ಗೆ ಬರ್ತಾ ಇದೆ ಸಂಜೆ. ಸೊ ಜನಗಳು ಯಾವ ಕಾರಣ ಇಟ್ಕೊಂಡು ಈ ಸೀರಿಯಲ್ನ ನೋಡಲೇಬೇಕು, ಏನೆಲ್ಲ ಅಂಶಗಳಿರುತ್ತೆ, ಇಂಟ್ರೆಸ್ಟಿಂಗ್ ವಿಷಯಗಳು, ಸೊ ಅದನ್ನು ಜನಗಳಿಗೆ ಹೇಳೋದಾದರೆ?
ಆ್ಯಸ್ ಯೂಶುವಲ್ ತಾಯಿ ಪ್ರೀತಿ, ಒಬ್ಬ ಅಣ್ಣನ ಪ್ರೀತಿ, ತಂಗಿಯ ಒಂದು ಸಲಿಗೆ, ತುಂಟಾಟ, ಆಮೇಲೆ ಇನ್ನೊಬ್ಬ ತಮ್ಮನ ಒಂದು ಜವಾಬ್ದಾರಿ. ಸೊ ಎಲ್ಲನೂ ಈ ಸೀರಿಯಲಲ್ಲಿದೆ. ಒಂದು ಭಾವನಾತ್ಮಕವಾದ ಒಂದು ಕಥೆನೂ ಇದೆ. ಅದ್ರ ಜೊತೆಗೆ ಕೆಲವೊಂದು ಅದನ್ನು ಹೇಳಬಾರ್ದು, ಅದು ಸೀರಿಯಲ್ನ ಮುಖ್ಯ ಎಳೆ ಅದು.
ಓಕೆ,
ಸೊ ಎಲ್ಲ ಅಂಶಗಳು ಇದರಲ್ಲಿದೆ. ನೀವು ಈಸಿಯಾಗಿ ಎಂಟರ್ಟೈನ್ ಆಗ್ತೀರಾ, ಅದಂತೂ ಗ್ಯಾರಂಟಿ.
ಅಲ್ಲ, ಈ ರೀತಿ ಮಾಸ್ ರಗಡ್ ಲುಕ್ಕಲ್ಲಿ ನಿಮ್ಮನ್ನು ನೋಡಿ ನಿಮ್ಮ ವೈಫ್ ಏನಂದ್ರು, ಅಮೃತ ಅವರು?
ಆ್ಯಕ್ಚುಲಿ ನಂದು ಮಾಸ್ ರಗಡ್ ಲುಕ್ ಇದು ಸೆಕೆಂಡ್ ಟೈಮು. ಇದಕ್ಕೆ ಮುಂಚೆ ನಾನು very first beginning serial Mr and Mrs Rangegowda ಮಾಡಿದೆ.
ಹೌದು.
ಅದರಲ್ಲೂ ಇದೇ ಥರ ಬುಲೆಟ್, ಮೀಸೆ, ಊರಿಗೆ ಗೌಡ, ಆ ಥರ ಅದು. ಸೊ ಅದಾದಮೇಲೆ ಇದು ಆಫ್ಟರ್ 10 years same ಅದೇ ಥರದ್ದು ಒಂದು ಪಾತ್ರ ಮಾಡ್ತಾಯಿದ್ದೀನಿ. ಅದಕ್ಕೂ ಇದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇದೆ. ಅದರಲ್ಲಿ ಅವನು ಇನ್ನೂ ಒಂಚೂರು, ಅಂದರೆ ಇಷ್ಟು ರಗ್ಡಿಲ್ಲ, ಸ್ವಲ್ಪ ಸೌಮ್ಯ ಸ್ವಭಾವನೆ. ಬಟ್ ಪಂಚಾಯತಿ ನ್ಯಾಯ ಅಂತ ಬಂದಾಗ ಅವನು ಸ್ವಲ್ಪ ರಗ್ಡಾಗಿರ್ತಿದ್ದ. ಬಟ್ ಇಲ್ಲ ಹಾಗಿಲ್ಲ, ಇವನು ಯಾರ ಹತ್ರನೂ ಮಾತಾಡೋದು ಹೊರಟೆ, ಅವ್ನು ನಡ್ಕೊಳ್ಳೋದೇ ಹೊರಟು.
ಓಕೆ, ಎಸ್. ಅದೇ ನಿಮ್ಮ ವೈಫ್ ಏನಂದ್ರು ನೋಡಿ ಅಂತ?
ವೈಫ್ ಏನಂದ್ರು ಅಂತಂದರೆ ಅವಳು ಖುಷಿ ಆಯ್ತು. ಆ್ಯಕ್ಚುಲಿ ಆ ಪ್ರೋಮೋ, ಫೈಟ್ ಪ್ರೋಮೋ ನೋಡಿ ಅಂತೂ ಅವಳಿಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. Because ಯಾರಿಗೇ ಆಗಲಿ ಅದು ಒಂಥರ ಖುಷಿನೇ ಅಲ್ವಾ. ಇವಾಗ ಅವಳಿಗೆ ಯಾವುದೇ ಒಂದು ಬಂದ್ರೂ ಖುಷಿ ಆಗುತ್ತೆ. Because ಅದೊಂದು ಬೆಳವಣಿಗೆಯಲ್ಲಿ ಒಂದು ಸ್ಟೆಪ್ ಮೇಲೆ ಹೋಗಿರೋದು ಅಂತಲೇ ಹೇಳ್ಬೋದು. Because ಅವರ ಹಸ್ಬೆಂಡಾಗಿ ನಾನು ಆ ಒಂದು ಸೋಲೋ ಪ್ರೋಮೋ ಅಂತ ನಂದು ಒಂದು ಹೀರೋ ಆಗಿ ಮತ್ತೆ ಕನ್ನಡದಲ್ಲಿ ವಾಪಸ್ ಬಂದಿದ್ದೀನಿ ಅಂತಂದರೆ ತುಂಬ ಖುಷಿ ಪಟ್ಲು actually.
Thank you so much sir Raghu ಅವರೇ. ಒಳ್ಳೇದಾಗಲಿ ಈ ಸೀರಿಯಲ್ಗೆ ಮತ್ತು ನಿಮಗೆ ಮತ್ತು ನಿಮ್ಮ ಎಲ್ಲ ಮುಂದಿನ ಪ್ರಾಜೆಕ್ಟ್ಸ್ಗೆ. ಆಲ್ the best ನಿಮಗೆ.
Thank you so much. Thank you.
Yes.
Thank you.
So ಸ್ನೇಹಿತರೆ, ಇದಾಗಿತ್ತು ರಾಘು ಅವರ ಮಾತುಗಳು. prema kavya ಧಾರಾವಾಹಿ ಇದೇ ಆಗಸ್ಟ್ 4ನೇ ತಾರೀಕಿಂದ ಸಂಜೆ 6:30ಗೆ ಪ್ರಸಾರವಾಗ್ತಾ ಇದೆ. ದಯವಿಟ್ಟು ಈ ಸೀರಿಯಲ್ನ ಟಿವಿಲೇ ನೋಡಿ. ಧನ್ಯವಾದಗಳು.